ನಮಸ್ತೆ.
ಹ್ಞೂ ಎಲ್ಲರೂ
ಇದು ನಮಸ್ತೆ. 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 ಎಂತ ಚೆನ್ನಾಗಿಲ್ಲ? ಎಂತ ಚೆನ್ನಾಗಿದ್ದೀರಾ?
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಏ
ಹ್ಞೂ
ನಾನು ಭವಿಷ್, ನನ್ನ ಹೆಸರು ಭವಿಷ್.
ಆಯ್ತು, ಆಮೇಲೆ
ಕೆ.
ಹ್ಞೂ
ಯಾವ ಇವು ಇವೆಲ್ಲ ಇಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಹೆಸರು? ತಾತನ ಹೆಸರು?
ಹೆಂಗೆಲ್ಲ ಹೆಂಗೆಲ್ಲ.
ಹಾಂ, ಹಂಗೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ನಮಸ್ತೆ, hi, welcome to YouTube channel.
ನಿಮ್ಮ ಹೆಸರೇನು?
Bhavish.
ನಿಮ್ಗೆ ಎಷ್ಟು ವರ್ಷ? ಎಷ್ಟು ವರ್ಷ?
3 ವರ್ಷ.
ಓಕೆ. ನಿಮ್ಮ ಪಪ್ಪ ಹೆಸರು?
ಗೋಪ್ಯಾಲ್.
ಮಮ್ಮ ಹೆಸರು?
ಮನೀಷಿ.
ಅಣ್ಣನ ಹೆಸರು?
ಜಯಮ್ಮ.
ಹ್ಞೂ. ತಾತನ ಹೆಸರು?
ಯಂಗಪ್ಪ.
ಅಜ್ಜಿ ಹೆಸರು?
ಸಂಪಿಗೆ.
ಓಕೆ. ಪಪ್ಪ ಎಲ್ಲಿ ಕೆಲ್ಸಕ್ಕೆ ಹೋಗೋದು?
ಎಚ್ಚರಿಕೆ.
ಏನಪ್ಪ?
ಎಚ್ಚರಿಕೆ.
HALಗೆ. ಓಕೆ. ನಿಮ್ದು ಯಾವ ಊರು?
ಚಿಕ್ಕ ಬಿಚ್ಚಿಕಲ್ಲಿ.
Very good. ನೀನು ಸ್ಕೂಲ್ಗೆ ಹೋಗ್ತಾ ಇದೀಯಾ?
ಇಲ್ಲ.
ಮತ್ತೆ ಎಲ್ಲಿ ಹೋಗ್ತೀರಾ?
ದಯಸೆಚ್ಚಿಗೆ.
ಡ್ಯಾನ್ಸ್ ಕ್ಲಾಸ್ಗೆ ಹೋಗ್ತೀರಾ? ಹಾಗಾದರೆ ನಿಮ್ಮ ಡ್ಯಾನ್ಸ್ ಕ್ಲಾಸ್ ಇವ್ರ ಹೆಸ್ರೇನು? ಮಾಸ್ಟರ್ ಹೆಸರು?
ಆದಿ ಮಾಸ್ಟರ್.
ಆದಿ ಮಾಸ್ಟರ್. ಇನ್ನೊಬ್ಬರು ಮಾಸ್ಟರ್ ಇದ್ದಾರಲ್ಲ, ಅವ್ರ ಹೆಸರು?
ಗಂಗಾ ಮಾಸ್ಟರ್.
ಗಂಗಾ ಮಾಸ್ಟರ್. ಮತ್ತು ಇನ್ನೊಬ್ರು ಇದ್ದಾರಲ್ಲ ಅವರು?
ಕಿಶನ್.
ಕಿಸಾನ್ ಮಾಸ್ಟರಾ? ಹೌದಾ? ನೀನು ಏನೇನು ಡ್ಯಾನ್ಸ್ ಕಲ್ತಿದ್ಯಾ? ಡ್ಯಾನ್ಸ್ ಎಲ್ಲ ಬರುತ್ತಾ ನಿನಗೆ? ಬರುತ್ತಾ? ನಿಂಗೆ ಯಾವುದು ತುಂಬ ಇಷ್ಟವಾದ ಡ್ಯಾನ್ಸ್ ಯಾವುದು? ನಿಂಗೆ ಯಾವ್ದು ಆ ಡ್ಯಾನ್ಸ್ ಇಷ್ಟ?
ಏಕಂ.
ಯಾವುದು? ಯಾವ ಡ್ಯಾನ್ಸ್ ಇಷ್ಟ?
ಯಾವ್ದಪ್ಪ? ಚುಟು ಚುಟು ಅಂತೈತೆ ಅಂತನಾ? ಹೌದಾ? ಬ್ಯಾಂಗಲ್ ಬಂಗಾರಿ ಆ ಥರ ಮಾಡೋದಾ ಅದು? ಆಮೇಲೆ ಇದು ಖರಾಬು.
ಕರಾಬ್.
ಹೌದಾ? ನಿಂಗೆ ಇಷ್ಟನಾ ಡ್ಯಾನ್ಸ್ ಮಾಡೋದು? ಮನೇಲಿ ಮತ್ತೇನು ಮಾಡ್ತೀಯ ಮನೇಲಿದ್ದಾಗ ನೀನು?
ಬಸಿ ಕರಾಬು ಎರಡು ಮತ್ತೆ.
ಪಾಸು ಖರಾಬು ಎರಡೂ ಮಾಡ್ತೀರಾ? ಹಂಗಾದ್ರೆ ನೀವು ಗುಡ್ ಬಾಯಾ? ಆಮೇಲೆ ನಿಮ್ಮ ಫ್ರೆಂಡ್ ಹೆಸ್ರು ಹೇಳಲೇ ಇಲ್ಲ ನನಗೆ.
ವಾನಿಶಿ.
ಮಮ್ಮಿನೇ ನಿನ್ನ ಫ್ರೆಂಡಾ?
ಅಪ್ಪ ಎರಡು ಇಷ್ಟ.
ಯಾರ್ಯಾರು ಇಷ್ಟ?
ಎರಡು ಇಷ್ಟ.
ಎರಡು ಇಷ್ಟನಾ? ಯಾರ್ಯಾರು ಫ್ರೆಂಡ್? ಯಾರ್ಯಾರು?
ಮಮ್ಮಿ.
ಮಮ್ಮಿ ಪಪ್ಪನಾ? Wow, good bye. ನಿನ್ನ ಡ್ಯಾನ್ಸ್ ಕ್ಲಾಸಲ್ಲಿ ನಿಂಗೆ ಫ್ರೆಂಡ್ಸ್ ಇದ್ದಾರಲ್ಲ, ಯಾರ್ಯಾರು?
ಲಾಡಿ.
ಹಾಂ, ನೀನು ಹೇಳು. ಅಣ್ಣ ಎಲ್ಲಿ ಬರ್ತಾನೆ ಡ್ಯಾನ್ಸ್ ಕ್ಲಾಸ್ಗೆ? ನೀನು ಹೇಳು. ಹಾಂ, ಮತ್ತೆ ಯಾರು? ಲಹರಿ ಆದಮೇಲೆ ಮತ್ತೆ ಯಾರಿದ್ದಾರೆ ನಿನ್ನ ಫ್ರೆಂಡು? ಮೊನ್ನೆ ಹ್ಯಾಪಿ ಬರ್ಡೇ ಯಾರ್ದಾಗಿದ್ದು?
ಸಿಂಚಿತು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಸಿಂಚು. ಆಮೇಲೆ ಮತ್ತೆ ಯಾರಿದ್ದಾರೆ ನಿನ್ನ ಫ್ರೆಂಡು?
ಲಾಡಿ.
ಲಹಾರಿ, ಸಿಂಚುನಾ? ಮತ್ತೆ ಇವತ್ತು ಹ್ಯಾಪಿ ಬರ್ಡೇ ಇತ್ತಲ್ಲ, ಯಾರದು?
ಸಿಂಚು.
ಹಾಂ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಹಾಂ.
Share ಮಾಡಿ. Bye. Thank you for watching. Bye. ಇನ್ನೊಂದು ವಿಶೇಷ ಸಿಗ್ತೀನಿ.
ಹಾಂ.
ಅಲ್ಲಿ ತನಕ ಟೇಕ್ ಕೇರ್. ಬಾಯ್.
ಅಷ್ಟೇ.